ಫಿಲ್ಮಿ ಬೀಟ್ಗೆ ಸ್ವಾಗತ. ನಾನು ಶ್ರುತಿ ಪಾಟೀಲ್. ಸಂಗೀತ ಮಾಸ್ಟರ್ ಪುತ್ರಿ ಪಾರ್ವತಮ್ಮನ ಕತೆ. ಇಂದು ಬೆಳಗ್ಗೆ ನಾಲ್ಕು ನಲವತ್ತಕ್ಕೆ ಬೆಂಗಳೂರಿನ ಎಂಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ಡಾಕ್ಟರ್ parvathamma rajkumar ಇಹಲೋಕ ತ್ಯಜಿಸಿದಂತೆಯೇ ಅವರ ಅಪಾರ ಅಭಿಮಾನಿ ಬಳಗ ಕಂಬನಿಯಲ್ಲಿ ತೊಯ್ತಿದೆ. ಕನ್ನಡ ಚಿತ್ರರಂಗವು ತಾಯಿಯನ್ನ ಕಳೆದುಕೊಂಡಂತಹ ಅನಾಥ ಪ್ರಜ್ಞೆ ಅನುಭವಿಸ್ತಾ ಇದೆ. ಒಬ್ಬ ಯಶಸ್ವಿನ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಎಂಬ ಮಾತಿಗೆ ಸಾಕ್ಷಿಯಾದವರು ಪಾರ್ವತಮ್ಮ ರಾಜ್ಕುಮಾರ್ ಎಂದರೆ ಅತಿಶಯೋಕ್ತಿಯಾಗಲಾರದು. ಒಬ್ಬ ಮುತ್ತುರಾಜ್ dr rajkumar ಆಗಿ ಕನ್ನಡ ಚಿತ್ರರಂಗದ ಮೇರು ನಟನಾಗಿ ಬೆಳೆದಿದ್ದಲ್ಲದೆ ಕನ್ನಡ ಚಿತ್ರರಂಗದ ಧ್ರುವತಾರೆಯಾಗಿ ಉಳಿಯಲು ಸಾಧ್ಯವಾಗಿದ್ದೇ ಪಾರ್ವತಮ್ಮ ಅವರು ಮಡದಿಯಾಗಿ ಬಂದ ಬಳಿಕ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಒಬ್ಬ ಸಾಮಾನ್ಯ ಹೆಣ್ಮಗಳಾಗಿ ಜನಿಸಿದ್ದ ಪಾರ್ವತಮ್ಮ ರಾಜ್ಕುಮಾರ್ ಕೊನೆಗೆ ಕನ್ನಡ ಚಿತ್ರರಂಗದ ಅಗ್ರಮಾನ್ಯ ನಿರ್ಮಾಪಕಿಯಾಗಿ ಪ್ರಸಿದ್ಧಿ ಪಡೆದರು. ಹತ್ತು ಹಲವು ಅತ್ಯುತ್ತಮ ಚಿತ್ರಗಳನ್ನ ನೀಡಿದ್ದ ಹೆಗ್ಗಳಿಕೆ ಅವರಿಗೆ ಸೇರುತ್ತೆ. ಪಾರ್ವತಮ್ಮ ಮತ್ತು ರಾಜ್ಕುಮಾರ್ ಅವರ ಲಗ್ನವಾದಾಗ ಮುಂದೆ ಈ ದಂಪತಿ ಕನ್ನಡ ಚಿತ್ರರಂಗಕ್ಕೆ ಕಣ್ಮಣಿಯಾಗ್ತಾರೆ ಎಂಬುದು ಯಾರೂ ಊಹಿಸಿರಲಿಲ್ಲ. ಸ್ವತಃ ಅವರಿಗೂ ಈ ಊಹೆ ಇರಲಿಲ್ಲ. ಆದ್ರೆ ಅದೃಷ್ಟ ಎಂದಿಗೂ ಅವರನ್ನ ಕೈ ಬಿಡಲಿಲ್ಲ. ಸಾಲಿಗ್ರಾಮದ ಸಂಗೀತ ಮಾಸ್ಟರ್ ಅಪ್ಪಾಜಿಗೌಡ ಅವರ ಪುತ್ರಿ ಪಾರ್ವತಿಯವರಿಗೆ ನಾಟಕಗಳಲ್ಲಿ ಪಾತ್ರ ಮಾಡುತ್ತಿದ್ದ ಮುತ್ತುರಾಜ್ ಅವರೊಂದಿಗೆ ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಮದುವೆಯಾಯಿತು. ಅವತ್ತಿನ ಕಾಲದಲ್ಲಿ ಹೇಗೆ ಲಗ್ನ ಪತ್ರಿಕೆಯನ್ನ ಮುದ್ರಿಸುತ್ತಿದ್ದರೋ ಹಾಗೆಯೇ ಪಾರ್ವತಿ ಮತ್ತು ಮುತ್ತುರಾಜ್ ಅವರ ಲಗ್ನ ಪತ್ರಿಕೆಯನ್ನ ಮುದ್ರಿಸಲಾಗಿತ್ತು. ಸಂಬಂಧಿಕರು, ಊರವರ ಸಮ್ಮುಖದಲ್ಲಿ ಅವರ ವಿವಾಹ ನಡೆದಿತ್ತು. ವಿವಾಹದ ಬಳಿಕ ಇವರ ದಾಂಪತ್ಯ ಬದುಕಿಗೆ ಹೊಸ ತಿರುವು ದೊರೆಯಿತು. ಆ ನಂತರದ ದಿನಗಳಲ್ಲಿ ಪಾರ್ವತಿ ಪಾರ್ವತಮ್ಮ ಆಗಿ, ಮುತ್ತುರಾಜ್ dr rajkumar ಆಗಿ ಕನ್ನಡ ಚಿತ್ರರಂಗದ ಅವಿಭಾಜ್ಯ ಅಂಗ ಎನಿಸಿದ್ರು. dr rajkumar ಧರ್ಮಪತ್ನಿಯಾಗಿ ಬಳಿಕ ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಪಕಿಯಾಗಿ ಹೆಸರು ಮಾಡಿದ್ದಷ್ಟೇ ಅಲ್ಲ, ತಮ್ಮ ಮಕ್ಕಳಾದ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರನ್ನ ಕನ್ನಡ ಚಿತ್ರರಂಗಕ್ಕೆ ಕಾಣಿಕೆಯಾಗಿ ನೀಡಿದ್ದಾರೆ. ಕುಟುಂಬ ನಿರ್ವಹಣೆಯೊಂದಿಗೆ ಕನ್ನಡ ಚಿತ್ರರಂಗದಲ್ಲಿಯೂ ಯಶಸ್ಸನ್ನ ಸಾಧಿಸಿ ಚಿತ್ರರಂಗಕ್ಕೆ ಅಭಿಮಾನಿಗಳ ಪಾಲಿಗೆ ಅಮ್ಮನಾಗಿದ್ದ ಪಾರ್ವತಮ್ಮ ರಾಜ್ಕುಮಾರ್ ಇನ್ನು ನೆನಪು ಮಾತ್ರ. ಅವರ ಅಗಲಿಕೆಯಿಂದ ಕನ್ನಡ ಚಿತ್ರರಂಗ ತಾಯಿಯನ್ನ ಕಳೆದುಕೊಂಡಂತ ಅನಾಥ ಪ್ರಜ್ಞೆಯಲ್ಲಿದೆ ಅಂದ್ರೆ ಅಂದ್ರೆ ತಪ್ಪಾಗ್ಲಾರ್ದು. ನೋಡಿದ್ರಲ್ಲ ವೀಕ್ಷಕರೇ, ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಾಧನೆ ಕಲ್ಪನೆಗೂ ಮೀರಿತು. ನಿರಂತರ ಸುದ್ದಿಗಾಗಿ ನೋಡ್ತಾರೆ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.